ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕನ್ನಡ ಸಾಹಿತ್ಯಕ್ಕೆ ಇನ್ನೊಬ್ಬ ಬಹುಮುಖ್ಯವಾಗಿ ಒಂದು ಕೊಡುಗೆಯನ್ನು ನೀಡಿರುವಂತಹ ಜೋಳದರಾಶಿ ದೊಡ್ಡನಗೌಡ ಅವರ ಕುರಿತಾಗಿ ಇವತ್ತು ನಿಮ್ಮೊಂದಿಗೆ ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಜೋಳದರಾಶಿ ದೊಡ್ಡನಗೌಡ ಅವರು ಹುಟ್ಟಿದ್ದು ಜುಲೈ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹತ್ತರಲ್ಲಿ ಕರ್ನಾಟಕ ಮತ್ತು ಆಂಧ್ರದ ಗಡಿಭಾಗದಲ್ಲಿರುವಂತಹ ಜೋಳದ ರಾಶಿ ಅನ್ನುವಂತಹ ಒಂದು ಊರಿನಲ್ಲಿ ಜನಿಸ್ತಾರೆ. ಅವರ ತಂದೆ ಪಂಪನಗೌಡ, ತಾಯಿ ರುದ್ರಮ್ಮನವರು. ಸುಮಾರು ನಾನ್ನೂರು ಎಕರೆಗಳಷ್ಟು ದೊಡ್ಡದಾದಂತಹ ಭೂಮಿಯನ್ನು ಹೊಂದಿದ್ದಂಥವರು. ಈ ಉಳುವವನೇ ಹೊಲದೊಡೆಯ ಅನ್ನುವಂತಹ ಒಂದು ಕಾನೂನು ಬಂದ ನಂತರದಲ್ಲಿ ಕೇವಲ ಐವತ್ತು ಎಕರೆಗಳಷ್ಟು ಭೂಮಿಯನ್ನು ಮಾತ್ರ ಕೊನೆಯದಾಗಿ ಉಳಿಸ್ಕೊಂಡವರು. ಅವರು ಅಷ್ಟು ದೊಡ್ಡ ಭೂಮಾಲೀಕರಾಗಿದ್ರೂ ಕೂಡ ಅವರು ಯಾವತ್ತಿಗೂ ಕೂಡ ಈ ಭೂಮಾಲೀಕತ್ವ, ಆ ಒಡೆತನ ಅನ್ನೋದರ ಕುರಿತಾಗಿ ಅವರಿಗೆ ಆಸಕ್ತಿ ಅನ್ನುವಂಥದ್ದೇನೆ ಇರಲಿಲ್ಲ. ಅವರ ಆಸಕ್ತಿಯ ಕ್ಷೇತ್ರಗಳೇನಿದ್ರೂ ಕೂಡ ಸಾಹಿತ್ಯ, ನಾಟಕ, ರಂಗಭೂಮಿ ಇದೇ ವಿಚಾರಗಳಲ್ಲಿಯೇ ಇತ್ತು ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಆ ಊರಿನಲ್ಲಿ ಅಂದರೆ ಜೋಳದ ರಾಶಿಯಲ್ಲಿ ಎಷ್ಟು ಅವರಿಗೆ ವಿದ್ಯಾಭ್ಯಾಸ ಸಿಕ್ತು ಅಷ್ಟು ಮಾತ್ರ ವಿದ್ಯಾಭ್ಯಾಸವನ್ನು ಅವರು ಪಡ್ಕೊಂಡು ಅದಾದ ನಂತರ ಅವರ ವಿದ್ಯಾಭ್ಯಾಸ ಅಲ್ಲಿಗೆ ಮೊಟಕುಗೊಳ್ಳುತ್ತೆ. ಅದಾದ ನಂತರದಲ್ಲಿ ಜೈಮಿನಿ ಭಾರತ, ಹರಿಶ್ಚಂದ್ರ ಕಾವ್ಯ ಮತ್ತು ಪ್ರಭುಲಿಂಗ ಲೀಲೆಗಳಂತಹ ದೊಡ್ಡ ದೊಡ್ಡ ವೇಷಗಳನ್ನು ಬಯಲಾಟದಲ್ಲಿ ಆಡುವುದರಲ್ಲಿ ಜೋಳದರಾಶಿ ದೊಡ್ಡನಗೌಡರು ಯಶಸ್ವಿಯಾಗ್ತಾರೆ. ಬಳ್ಳಾರಿ ರಾಘವ ಅವರ ಒಂದು ಆಹ್ವಾನದ ಮೇರೆಗೆ ರಂಗಭೂಮಿಯನ್ನು ಕೂಡ ಪ್ರವೇಶ ಮಾಡ್ತಾರೆ. ಕನ್ನಡ ಮತ್ತು ತೆಲುಗು ಎರಡೂ ಭಾಷೆಗಳಲ್ಲೂ ಕೂಡ ನಾಟಕವನ್ನು ಮಾಡೋದರಲ್ಲಿ ಯಶಸ್ವಿಯಾಗ್ತಾರೆ. ಇದಾದ ನಂತರದಲ್ಲಿ ಕನಕದಾಸರಾಗಿರ್ಬೋದು, ಕಬೀರರು, ಬಸವೇಶ್ವರ, ಕೃಷ್ಣ, ನಾರದ ಈ ರೀತಿಯಾದಂತಹ ಹಲವಾರು ಪಾತ್ರಗಳನ್ನು ರಂಗಭೂಮಿಯಲ್ಲೂ ಕೂಡ ಅನುಭ ಅಭಿನಯ ಮಾಡ್ತಾ ಹೋಗ್ತಾರೆ. ಅದಾದ ನಂತರದಲ್ಲಿ ಅವರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ, ಕನ್ನಡದ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆಗಿರುವಂತಹ ಒಂದಷ್ಟು ಕಾವ್ಯ ವಾಚನವನ್ನು ಕೂಡ ಮಾಡೋದರಲ್ಲಿ ಯಶಸ್ವಿಯಾಗಿದ್ದಾರೆ. ಕಾವ್ಯ ವಾಚನದಲ್ಲಿ ಅವರದ್ದು ಕಂಚಿನ ಕಂಠ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ತಪ್ಪಾಗೋದಿಲ್ಲ. ಕನ್ನಡ ಮತ್ತು ತೆಲುಗು ಎರಡೂ ಭಾಷೆಗಳಲ್ಲೂ ಕೂಡ ಅವರಿಗೆ ಪ್ರಾವೀಣ್ಯತೆ ಇದ್ದ ಕಾರಣದಿಂದಾಗಿ ಸುಮಾರು ನಲವತ್ತು ಪುಸ್ತಕಗಳನ್ನು ಅವರು ಬರೀತಾರೆ. ಅವರ ಕಾವ್ಯ ಅಂದರೆ ಕಾವ್ಯದ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ರಸವರ್ಷ, ಯಾತ್ರಿಕ, ನಮ್ಮ ಹಂಪೆ, ಗೌಡತಿ ಬರಲಿಲ್ಲ ಹಾಗೂ ಇನ್ನು ಕೆಲವು ಮುಂತಾದವುಗಳು ಅಂತ ಹೇಳ್ಬೋದು. ಅವರ ನಾಟಕಗಳ ಒಂದು ಸಾಲನ್ನು ನಾವು ನೋಡ್ತಾ ಹೋಗೋದಾದರೆ ನೋಡ್ರವ್ವ ನಾಟಕ, ಅಭಿನಯ ಸಾಯದವನ, ಸಾಯದವನ ಸಮಾಧಿ, ಅಭಿನಯ ಈ ರೀತಿಯಾಗಿ ಕೆಲವು ನಾಟಕಗಳನ್ನು ಕೂಡ ಅವರು ಬರೆದಿದ್ದಾರೆ. ಅವರ ಕೆಲವೊಂದಷ್ಟು ತೆಲುಗು ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ ವಚನಾಮೃತಮು, ಅಬ್ ಅನುಭವಾಲು ಜ್ಞಾಪಕಾಲು, ಗೇಯ ಗಂಜಾರಾವು ಅನ್ನುವಂತಹ ಕೆಲವೊಂದಷ್ಟು ತೆಲುಗು ಕೃತಿಗಳನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಅವರಿಗೆ ದೊರೆತಿರುವಂತಹ ಕೆಲವು ಪ್ರಶಸ್ತಿಗಳನ್ನು ನೋಡ್ತಾ ಹೋಗೋದಾದರೆ ಗಮಕ ಕಲಾನಿಧಿ, ಕರ್ನಾಟಕ ಸಂಗೀತ ಅಕಾಡೆಮಿಯ ಪ್ರಶಸ್ತಿ, ಅದರ ಜೊತೆಗೆ ರಾಜ್ಯೋತ್ಸವ ಪ್ರಶಸ್ತಿ, ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ನಾಟಕ ಕ್ಷೇತ್ರಕ್ಕೆ, ರಂಗಭೂಮಿ ಕ್ಷೇತ್ರಕ್ಕೆ ತನ್ನದೇ ಆಗಿರುವಂತಹ ಕೊಡುಗೆಗಳನ್ನು ಕೊಟ್ಟಿರುವಂತಹ ಜೋಳದರಾಶಿ ದೊಡ್ಡನಗೌಡರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೆಯ ಇಸ್ವಿಯ ಮೇ ಹತ್ತನೇ ತಾರೀಕು ಇಹಲೋಕವನ್ನು ತ್ಯಜಿಸ್ತಾರೆ. ಇದಿಷ್ಟು ಜೋಳದರಾಶಿ ದೊಡ್ಡನಗೌಡರ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.